ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಾನು ಕುಂಭರಾಶಿಯ ಬಗ್ಗೆ ಮಾತಾಡ್ತೀನಿ. ಕುಂಭರಾಶಿಯ ಮಾಸ ಭವಿಷ್ಯ ಅಂದ್ರೆ ಆಷಾಢ ಮಾಸದ 2025ರಲ್ಲಿ ಆಷಾಢ ಮಾಸದಲ್ಲಿ ಕುಂಭ ರಾಶಿಯವರಿಗೆ ಹೇಗೆಲ್ಲ ಇರುತ್ತೆ, ಯಾವ ಒಂದು ಶುಭ ಫಲ, ಯಾವ ಒಂದು ಅಶುಭ ಫಲಗಳನ್ನ ಕಾಣ್ತಾ ಹೋಗ್ತೀರಿ ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ನೋಡಿ, ಕುಂಭರಾಶಿಯವರಿಗೆ ರಾಶಿಯಲ್ಲಿ ರಾಶಿಯಾಧಿಪತಿ ಶನಿ ಧನಸ್ಥಾನಕ್ಕೆ ಹೋಗಿರೋದ್ರಿಂದ ತುಂಬಾ ಅಧಿಕ ಲಾಭವನ್ನ ನೋಡ್ತೀರಿ. ಧನಸ್ಥಾನದಲ್ಲಿ ಶನಿ ಇರೋದು ಎರಡನೇ ಮನೆಯ ಒಂದು ಶನಿಯ ಅಧಿಕ ಲಾಭವನ್ನ ನೋಡ್ತಾ ಹೋಗ್ತೀರಿ, ಧನಾಗಮನವನ್ನ ತುಂಬಾ ನೋಡ್ತೀರಿ. ಹಾಗೆ ರಾಶಿಯಲ್ಲಿ ರಾಹು ಇರೋದ್ರಿಂದ, ಅದ್ರಲ್ಲೂ ಆ ರಾಹುವಿನ ನಕ್ಷತ್ರದಲ್ಲೇ ರಾಹು ಇರೋದ್ರಿಂದ ತುಂಬಾ ಯೋಗವನ್ನ ಕಾಣ್ತೀರಿ ಅಂತ ಹೇಳ್ಬೋದು. ಅಂದ್ರೆ ನೀವೇನ್ ಮುಟ್ತೀರಾ ಅದೆಲ್ಲ ಚಿನ್ನ ಆಗತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಯೋಗವನ್ನ ಯೋಗಕ್ಕೆ ಯೋಗ ತರ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ಹಾಗೆ ನಾಲ್ಕರಲ್ಲಿ ಶುಕ್ರ ಇರೋದು ಮನೆ, ಮಠ, ಆಸ್ತಿ, ಪ್ರಾಪರ್ಟಿ ಏನ್ ಬೇಕು ಅದನ್ನೆಲ್ಲ ಕೂಡ ತಗೊಳ್ತೀರಿ. ಹಾಗೆ ತಾಯಿಯಿಂದ ಕೂಡ ಅನುಕೂಲವನ್ನ ಪಡಿತೀರಿ. ಹಾಗೆ ಯಾರಾದ್ರೂ ನಿಮ್ಗೆ ಯಾರಾದ್ರೂ ಹೆಲ್ಪ್ ಮಾಡಕ್ಕೆ ಕೂಡ ನಿಮ್ಮ ಒಂದು ಬಂಧು ಬಳಗದವರಾಗಿರ್ಬೋದು ಅಥವಾ ನಿಮ್ಮ ತಾಯಿ ಸ್ಥಾನದಲ್ಲಿ ಇರ್ಬೋದು, ಯಾರಾದ್ರೂ ಒಬ್ರು ನಿಮ್ಗೆ ಸಿಗ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ಐದನೇ ಮನೆಯ ಸೂರ್ಯ ಗುರು ನಿಮ್ಗೆ ಒಳ್ಳೆ ಮಕ್ಕಳು, ಮಕ್ಕಳಿಂದ ಒಳ್ಳೆ ರಿಸಲ್ಟ್, ಮಕ್ಕಳ ಒಂದು ವಿದ್ಯಾಭ್ಯಾಸ, ಇಲ್ಲ ಒಳ್ಳೆ ಕಡೆ ಮಕ್ಕಳನ್ನ ಸ್ಕೂಲಿಗೆ ಸೇರ್ಸೋದಾಗಿರ್ಬೋದು, ಸ್ಕೂಲಿಂದ ಹಿಡಿದು ಒಂದು ಹೊರಗಡೆ ವಿದ್ಯಾಭ್ಯಾಸಕ್ಕಾಗಿ ಕಳಿಸುವಂತಹ ಒಂದು ಇದು ಕೂಡ ಆಗತ್ತೆ, ಯೋಗ ಕೂಡ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ಆರರಲ್ಲಿ ಬುಧ, ಇದು ಸ್ವಲ್ಪ ಬಿಸ್ನೆಸ್ ಅಂತ ಬಂದಾಗ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಬುಧ ಅಂದಾಗ ನಿಮ್ಮ ಮಾತು ಸ್ವಲ್ಪ ಜಾಗ್ರತೆ ಆಗಿರ್ಬೇಕಾಗತ್ತೆ. ಎಲ್ಲಾದ್ರೂ ಏನಾದ್ರೂ ಅಪ್ಪಿ ತಪ್ಪಿ ಮಾತಾಡಿ ಅಕಸ್ಮಾತ್ ಏನಾದ್ರೂ ಎಲ್ಲಾದ್ರೂ ಒಂದು ಬಿಸ್ನೆಸ್ ಅಲ್ಲಿ ಲಾಕ್ ಆದಾಗ ಈಸಿಯಾಗಿ ಬಿಡಿಸ್ಕೊಂಡ್ ಬರ್ತಕ್ಕಂತ ಒಂದು ಪ್ಲಾನ್ ಅನ್ನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಎರಡನೇ ಮನೇಲಿ ಶನಿ ಇರೋದ್ರಿಂದ ಸುಳ್ಳು ಕೂಡ ಜಾಸ್ತಿ ಹೇಳ್ಬೇಕಾಗುತ್ತೆ, ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಏಳರಲ್ಲಿ ಕುಜ ಮತ್ತೆ ಕೇತು, ಏಳರಲ್ಲಿ ಕುಜ ಕೇತು ಇರೋದ್ರಿಂದ ಸ್ವಲ್ಪ ನಿಮ್ಮ ಒಂದು ಬಾಂಧವ್ಯದಲ್ಲಿ, ಸಂಬಂಧದಲ್ಲಿ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು, ಗಂಡ ಹೆಂಡತಿರ ಮಧ್ಯೆ ಒಂದ್ ಸಣ್ಣ ಎಳೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು. ಆದ್ರೆ ಕುಜನೂ ಇರೋದ್ರಿಂದ ಯಾವ್ದಾದ್ರು ಒಂದು ಪ್ರಾಪರ್ಟಿ ವಿಚಾರದಲ್ಲಿ ನೀವು ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಇದ್ದಾಗ ಸ್ವಲ್ಪ ಬೇಸರ ವ್ಯಕ್ತಪಡಿಸ್ತೀರಾ. ಅದ್ ಬಿಟ್ರೆ ನಿಮ್ಗೆ ಒಂದು ಯೋಗ ಕೂಡ ಇದೆ ಅಂತ ಹೇಳ್ಬೋದು. ಕುಜ ಏಳನೇ ಮನೇಲಿ ಇದ್ರೆ ಒಂದು ಯೋಗ ಕೂಡ ಇರುತ್ತೆ ಅಂತ ಹೇಳ್ಬೋದು. ಒಂದು ಪ್ರಾಪರ್ಟಿಯನ್ನ ತಗೊಳ್ಬೋದು ಅಥವಾ ಮಾರ್ಬೋದು, ಅದರಿಂದ ಲಾಭವನ್ನೇ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಹೋಗ್ತೀನಿ. ಹಾಗೆ ನಿಮ್ಮ ಒಂದು ಕುಂಭರಾಶಿಯವರು ಮುಖ್ಯವಾಗಿ ಈ ಆಷಾಢ ಮಾಸದಲ್ಲಿ ವಿಷ್ಣುವನ್ನ ತುಂಬಾ ಪ್ರಾರ್ಥಿಸ್ಬೇಕಾಗುತ್ತೆ. ಅದರ ಜೊತೆ ಶನಿ ದೇವರನ್ನ ಕೂಡ ತುಂಬಾ ಪ್ರಾರ್ಥಿಸ್ಬೇಕಾಗುತ್ತೆ. ಶನಿಯ ಆರಾಧಕರಾದ ಆಂಜನೇಯ, ಶನಿಯ ದೈವ ಆ ಆಂಜನೇಯನನ್ನ ತುಂಬಾ ಪ್ರಾರ್ಥಿಸಿ, ಮತ್ತೆ ಆಂಜನೇಯನ್ಗೆ ನೀವು ಆಂಜನೇಯನ ಒಂದು ಆರಾಧ್ಯ ದೇವ ರಾಮ ಆಗಿರೋದ್ರಿಂದ ರಾಮ ಲಕ್ಷ್ಮಣ ಸೀತೆಯನ್ನ ಕೂಡ ನೀವು ಅತಿ ಹೆಚ್ಚು ಆ ಟೆಂಪಲ್ಗೆ ಹೋದಾಗ ಅಲ್ಲಿ ಆಂಜನೇಯರ ವಿಗ್ರಹ ಕೂಡ ಇರುತ್ತೆ, ಅದನ್ನು ಕೂಡ ನೋಡ್ದಂಗ ಆಗುತ್ತೆ. ಈ ಒಂದು ದೇವ್ರಿಗೆ ನೀವು ತುಳಸಿ ಮಾಲೆಯನ್ನ ಅತಿ ಹೆಚ್ಚು ಅರ್ಪಿಸಿ ಅಂತ ಹೇಳ್ತಾ ಹೋಗ್ತೀನಿ. ತುಳಸಿ ಮಾಲೆ ಆಗಿರ್ಬೋದು, ಗಡಗಲ ಹೂವು ಆಗಿರ್ಬೋದು, ಅಥವಾ ತಾವರೆ ಹೂವು ಕೂಡ ಈ ರಾಮನಿಗೆ ತುಂಬಾ ಪ್ರಿಯ ಅಂತ ಹೇಳ್ತೀವಿ. ಮತ್ತೆ ಸೀತಾ ಫಲವನ್ನ ನೀವು ರಾಮನ ಟೆಂಪಲ್ಗೆ ಹೋದಾಗ ಇರ್ಬೋದು, ನಿಮ್ಮ ಮನೆಯಲ್ಲಿ ಕೂಡ ಈ ಹಣ್ಣು ಮತ್ತೆ ಸೀಬೆ ಹಣ್ಣನ್ನ ನೀವು ನೈವೇದ್ಯಕ್ಕಿಟ್ಟು ನೀವು ಮನೆ ಮಂದಿ ಎಲ್ಲ ತಿಂದಾಗ ತುಂಬಾ ಶುಭ ಒಂದು ಯೋಗವನ್ನ ಕಾಣ್ತಾ ಹೋಗ್ತೀರಿ. ಹಾಗಾಗಿ ರಾಮನ ಪೂಜೆ ತುಂಬಾ ಮಾಡಿ, ಆಂಜನೇಯನನ್ನ ತುಂಬಾ ನೆನೆಸ್ಕೊಳ್ಳಿ. ಅವರ ಒಂದು ವ್ರತ, ಹನುಮಾನ್ ಚಾಲೀಸ್ ಓದೋದಾಗಿರ್ಬೋದು ಅಥವಾ ಕೇಳೋದಾಗಿರ್ಬೋದು, ಇದನ್ನ ಮಾಡಿದಾಗೂ ಕೂಡ ನಿಮ್ಗೆ ಈ ಯೋಗ ದುಪ್ಪಟ್ಟಾಗ್ತಾ ಹೋಗುತ್ತೆ. ಹಾಗಾಗಿ ಕುಂಭರಾಶಿಯವರು ನಿಮ್ಮ ಆಷಾಢ ಮಾಸದಲ್ಲಿ ಅತಿ ಹೆಚ್ಚು ರಾಮನ ದೇವಸ್ಥಾನ, ಆಂಜನೇಯನ ದೇವಸ್ಥಾನ, ಹಾಗೆ ನವಗ್ರಹಗಳು ಎಲ್ಲಿರ್ತಾರೋ ಅಲ್ಲಿ ಶನಿಯ ಒಂದು ಟೆಂಪಲ್ ಕೂಡ ವಿಸಿಟ್ ಮಾಡ್ಬೇಕು ಅಂತ ಹೇಳ್ತೀನಿ. ಈ ಎಲ್ಲಾ ದೇವರುಗಳ ಜೊತೆಗೆ ನಾವು ಕುಂಭರಾಶಿಯವರಿಗೆ ಈ ಶನಿ ಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ಬ್ರೇಸ್ಲೆಟ್ ಆಗಿರ್ಬೋದು ಅಥವಾ ಅದರ ಒಂದು ಸ್ಟೋನ್ ಆಗಿರ್ಬೋದು, ಅದನ್ನ ನೀವು ನಿಮ್ಮ ಮನೆಯಲ್ಲಿ ಇಟ್ಕೋಬಹುದು. ಹಾಗೆ ನಿಮ್ಮ ರಾಶಿಯಾಧಿಪತಿ ಶನಿಯ ಒಂದು ಬ್ರೇಸ್ಲೆಟ್ ಅನ್ನ ನೀವು ಈ ಕೈಗೆ ಹಾಕೊಂಡಾಗ ದುಪ್ಪಟ್ಟು ಯೋಗ, ಅಂದ್ರೆ ನಿಮ್ಮ ಏನು ಕೆಲ್ಸ ಎಲ್ಲಾನು ನಿಮ್ಗೆ ಈ ಹೂ ಎತ್ತದಾಗ ಆಗ್ತಾ ಹೋಗುತ್ತೆ. ಅಂದ್ರೆ ಪಾಸಿಟಿವ್ ಪಾಸಿಟಿವ್ ಪಾಸಿಟಿವ್, ಎಲ್ಲೂ ನಿಮ್ಗೆ ಸೋಲೆ ಇಲ್ಲ ಅನ್ನೋ ತರ ಆಗ್ತಾ ಹೋಗುತ್ತೆ. ಹಾಗಾಗಿ ದಯವಿಟ್ಟು ಈ ಒಂದು ಬ್ರೇಸ್ಲೆಟ್ ನ ಬಳಸಿ ಅಂತ ಹೇಳ್ತೀನಿ. ಅದಕ್ಕೆ ಸಂಬಂಧಪಟ್ಟಂತ ಒಂದು ಕಲ್ಲನ್ನ ನಿಮ್ ಮನೆಯಲ್ಲಿ ಇಟ್ಟು ನಿಮ್ಮ ಯೋಗವನ್ನ, ನಿಮ್ಮ ಅದೃಷ್ಟವನ್ನ ದುಪ್ಪಟ್ಟು ಮಾಡ್ಕೊಳ್ತಾ ಹೋಗಿ ಅಂತ ಹೇಳ್ತಾ ನೋಡಿ, ಕುಂಭರಾಶಿಯವರು ಅತಿ ಮುಖ್ಯವಾಗಿ ರಾಮನನ್ನ ಆರಾಧಿಸ್ಬೇಕಾಗುತ್ತೆ. ಯಾಕಂದ್ರೆ ಶನಿ ದೇವರ ಒಂದು ಆರಾಧ್ಯ ದೈವ ಹನುಮಂತ ಆಗಿರ್ತಾರೆ. ಹಾಗಾಗಿ ಹನುಮಂತನನ್ನ ಕೂಡ ಪ್ರಾರ್ಥಿಸಿ, ಹನುಮಂತ ರಾಮನ ಭಕ್ತ ಆಗಿರೋದ್ರಿಂದ ರಾಮನ್ನ ನಾವು ಪ್ರಾರ್ಥಿಸಿದಾಗ ಹನುಮಂತ ಒಲಿತಾನೆ ಅಂತ ನಮ್ಮ ಇತಿಹಾಸದಲ್ಲಿದೆ. ಹಾಗಾಗಿ ಹನುಮಂತನ ಒಂದು ದೇವಸ್ಥಾನ ಇರ್ಬೋದು, ಹಾಗೆ ಶನಿ ಮಹಾತ್ಮನ ಒಂದು ದೇವಸ್ಥಾನ ಇರ್ಬೋದು, ರಾಮನ ದೇವಸ್ಥಾನ ಇರ್ಬೋದು, ಇಲ್ಲಿಗೆ ನೀವು ಈ ಆಷಾಢ ಮಾಸದಲ್ಲಿ ಪ್ರಮುಖವಾಗಿ ಇಲ್ಲಿಗೆ ಭೇಟಿ ಕೊಡಿ. ಹಾಗೆ ಈ ದೇವರ ಒಂದು ನಾಮಸ್ಮರಣೆಯನ್ನ ಜಪಿಸ್ತಾ ಇರಿ ಕುಂಭರಾಶಿಯವರು ಅತಿ ಮುಖ್ಯವಾಗಿ. ಮತ್ತೆ ಮನೆಯಲ್ಲಿ ಕೂಡ ಹನುಮಾನ್ ಚಾಲೀಸ್ ಕೇಳೋದಾಗಿರ್ಬೋದು, ಅಥವಾ ಶನಿಯ ಒಂದು ಇದು ನವಗ್ರಹದ ಒಂದು ಸ್ತೋತ್ರವನ್ನ ಮನಸ್ಸಲ್ಲಿ ಹೇಳ್ಕೊಳ್ಳೋದಾಗಿರ್ಬೋದು. ಇದನ್ನ ತುಂಬಾ ಮಾಡಿದಾಗ ಕುಂಭರಾಶಿಯವರಿಗೆ ಯೋಗದ ಮೇಲೆ ಯೋಗ ಬರ್ತಾ ಹೋಗುತ್ತೆ. ಹಾಗೆ ಅತಿ ಹೆಚ್ಚು ಕುಂಭರಾಶಿಯವರು ಎಣ್ಣೆ ಸ್ನಾನವನ್ನ ಮಾಡ್ಬೇಕಾಗತ್ತೆ. ಎಣ್ಣೆ ಸ್ನಾನವನ್ನ ಮಾಡ್ತಾ ಹೋದಲ್ಲಿ ಕುಂಭರಾಶಿಯವರಿಗೆ ಯೋಗ ಅದೃಷ್ಟ ಎರಡೂ ಕೂಡ ತುಂಬಾ ಜಾಸ್ತಿ ಆಗತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಒಂದು ಕುಂಭರಾಶಿಯವರ ಒಂದು ಶನಿಯ ಒಂದು ರಾಶಿಯಾಧಿಪತಿ ಶನಿಯ ಒಂದು ಅನುಗ್ರಹದಿಂದ ನೀವು ತುಂಬಾ ಯೋಗವನ್ನ ಪಡಿತೀರಿ ಅಂತ ಹೇಳ್ತಾ ಹೋಗ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ವಿಷಯವನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ ವೀಕ್ಷಕರೇ. ಧನ್ಯವಾದ.